ಈ ಬಾರಿಯ ನೀಟ್ ಪರೀಕ್ಷೆ ದೇಶದ ಪರೀಕ್ಷಾ ಹಗರಣಗಳಲ್ಲಿ ಅತಿ ದೊಡ್ಡ ಹಗರಣವಾಗಿ ದಾಖಲಾಗುವಂಥ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇವೆ. ಯಾವುದೇ ಅಕ್ರಮ ನಡೆದಂಥ ಲಕ್ಷಣ ಕಾಣ್ತಾನೇ ಇಲ್ಲ. ಇದೆಲ್ಲ ವಿಪಕ್ಷದ ರಾಜಕೀಯ ಅಂತ ಹೇಳಿದ್ದ ಮೋದಿ ಸರ್ಕಾರದ ಶಿಕ್ಷಣ ಸಚಿವರು ಈಗ ಅಕ್ರಮ ಆಗಿರೋದು ಕಾಣ್ತಾ ಇದೆ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮತ್ತೆ ಯಾಕೆ ಅದೇ ಫಲಿತಾಂಶದ ಆಧಾರದಲ್ಲಿ ಕೌನ್ಸಿಲಿಂಗ್ ನಡೀತಾ ಇದೆ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವರ್ಷಗಟ್ಟಲೆ ಶ್ರಮ ಹಾಕಿ ಪರೀಕ್ಷೆ ಬರೆಯುವಂತಹ ಲಕ್ಷಗಟ್ಟಲೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಯಾವ ರೀತಿಯಲ್ಲಿ ಮೋದಿ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ? ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅನ್ನೋದು ದೊಡ್ಡ ಹಗರಣದ ಕೇಂದ್ರವಾಗ್ಬಿಟ್ಟಿದ್ಯಾ? ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಅನ್ನೋದು ಉತ್ತರ ಭಾರತದಲ್ಲಿ ಸರ್ವೇ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ಈಗ ಈ ಸರ್ಕಾರದಲ್ಲಿ ನೀಟ್ ಪರೀಕ್ಷೆ ಕೂಡ ಅದೇ ದಾರಿ ಹಿಡಿದಿದೆಯಾ? ಇದೆಷ್ಟು ದೊಡ್ಡ ಹಗರಣ! ಮೋದಿ ಸರ್ಕಾರ ಇದಕ್ಕೆ ಎಷ್ಟು ಹೊಣೆ? ಈಗಲಾದ್ರೂ ಅದು ಮಾಡಬೇಕಾದದ್ದೇನು? ಇದು ಬರೀ ನೀಟ್ ಪರೀಕ್ಷೆ ಬರೆದಂಥ ಲಕ್ಷಾಂತರ ವಿದ್ಯಾರ್ಥಿಗಳ ಪ್ರಶ್ನೆ ಅಲ್ಲ. ಇದು ನ್ಯಾಯಯುತ ಪ್ರವೇಶಕ್ಕೆ ಈ ಪರೀಕ್ಷೆ ಮೂಲಕ ಅವಕಾಶ ಸಿಗುತ್ತೆ ಅಂತ ನಿರೀಕ್ಷಿಸುವ ದೇಶದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರಶ್ನೆ ಆಗಿದೆ. ಕಷ್ಟಪಟ್ಟು ಓದೋದ್ರಿಂದ ತನ್ನ ಭವಿಷ್ಯ ಉಜ್ವಲವಾಗುತ್ತೆ ಅಂತಾನೆ ಪ್ರತಿಯೊಂದು ಮಗು ಕೂಡ ನಂಬಿರುತ್ತೆ. ಓದುವಂಥ ವಿಚಾರದಲ್ಲಿ ಮಕ್ಕಳ ಮೇಲೆ ಎಂಥ ಒತ್ತಡ ಇದೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತಿರುವಂಥ ವಿಚಾರನೇ ಆಗಿದೆ. ಇದು ಕಠಿಣಾತಿ ಕಠಿಣ ಸ್ಪರ್ಧೆ ಇರುವಂಥ ಕಾಲ. ಉತ್ತಮ ಕಾಲೇಜುಗಳಲ್ಲಿರುವಂತಹ ಸೀಮಿತ ಸೀಟ್ಗಳಿಗಾಗಿ ಇನ್ನಿಲ್ಲದ ಪೈಪೋಟಿ ನಡೆಯುತ್ತೆ. ಅಂಥ ಸೀಟ್ಗಳಿಗಾಗಿ ಆಯ್ಕೆ ಮಾಡುವ ಪ್ರಮುಖ ಪರೀಕ್ಷೆಗಳನ್ನ ಸೂಕ್ತ ರೀತಿಯಲ್ಲಿ ನಡೆಸಬೇಕಾದಂಥ ಅಗತ್ಯ ಇರುತ್ತೆ. ಆದ್ರೆ ಆಗ್ತಾ ಇರೋದೇನು? ಬಿಹಾರದಲ್ಲಿ ಏನಾಯ್ತು ಗಮನಿಸಿ. ಅಲ್ಲಿ ಈ ಹಗರಣದಲ್ಲಿ ಭಾಗಿಯಾದಂತಹ 13 ಜನರನ್ನ ಅರೆಸ್ಟ್ ಮಾಡಲಾಯಿತು. ಆರೋಪಿಗಳು ಪ್ರಶ್ನೆ ಪತ್ರಿಕೆಗಾಗಿ ಪ್ರತಿ ವಿದ್ಯಾರ್ಥಿ ಹತ್ರ 30ರಿಂದ 50 ಲಕ್ಷ ಹಣವನ್ನು ಪಡಿತಾ ಇದ್ರು. ಇನ್ನು ಗುಜರಾತ್ನಲ್ಲಿ ಅದಂತೂ ಭಯಂಕರ ಹಗರಣ. ನೀಟ್ ಪರೀಕ್ಷೆ ಬರೆಯುವವರಿಗೆ ನೆರವಾಗುವಂತಹ ದೊಡ್ಡ ಜಾಲವನ್ನೇ ಗೋಧ್ರಾದಲ್ಲಿ ಭೇದಿಸಲಾಯಿತು. ಕೋಚಿಂಗ್ ಸೆಂಟರ್ನವ್ರು ಮಾತ್ರ ಅಲ್ಲ, ಶಿಕ್ಷಕರು ಕೂಡ ಈ ಹಗರಣದಲ್ಲಿ ಭಾಗಿಯಾಗಿದ್ರು. ಅಷ್ಟೇ ಅಲ್ಲ, ಬಿಜೆಪಿ ನಾಯಕನು ಕೂಡ ಇದ್ದದ್ದು ಬಯಲಾಗಿದೆ. ಒಬ್ಬೊಬ್ಬ ವಿದ್ಯಾರ್ಥಿಗೂ ಪ್ರಶ್ನೆ ಪತ್ರಿಕೆಗಾಗಿ 10 ಲಕ್ಷ ಚಾರ್ಜ್ ಮಾಡಲಾಗ್ತಾ ಇತ್ತು. ಒಡಿಶಾದಲ್ಲಿಯೂ ಕೂಡ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣ ಸುದ್ದಿ ಆಯಿತು. ಈ ದೇಶದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಇಂಡಿಯನ್ ಎಕ್ಸ್ಪ್ರೆಸ್ ತನಿಖಾ ವರದಿಯ ಪ್ರಕಾರ 5 ವರ್ಷಗಳಲ್ಲಿ 15 ರಾಜ್ಯಗಳಲ್ಲಿ ನೌಕರಿಗಾಗಿ ಅಲಿತಾ ಇರುವಂತಹ 1.4 ಕೋಟಿ ಯುವಕರು 41 ಬೇರೆ ಬೇರೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣದ ಬಲಿಪಶುಗಳೇ ಆಗಿದ್ದಾರೆ. ಆದ್ರೆ ಈ ಬಾರಿ ಆದದ್ದು ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾತ್ರ ಅಲ್ಲ, ಬದಲಿಗೆ ಅಲ್ಲಿ ಹಲವು ವಿಲಕ್ಷಣಗಳು ಕಂಡಿದ್ವು. ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿದೆ ಅನ್ನೋದು ಫಲಿತಾಂಶ ಹೊರಬಿದ್ದ ಮರುಕ್ಷಣದಲ್ಲಿಯೇ ತಿಳಿಯುವ ಹಾಗಿತ್ತು. ವರ್ಷಗಟ್ಟಲೆ ಒಂದು ಪರೀಕ್ಷೆ ಬರೆಯೋದಕ್ಕೆ ಕಷ್ಟಪಟ್ಟು ಓದುವಂತಹ ವಿದ್ಯಾರ್ಥಿಗಳು ಅಂತಿಮವಾಗಿ ಆ ಒಂದು ಹಗರಣದ ಬಲಿಪಶುಗಳಾಗೋದು ದೊಡ್ಡ ದುರಂತ. ನೀಟ್ ಪರೀಕ್ಷೆಗೆ ಆರಂಭದಲ್ಲೇ ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು, ಗುಜರಾತ್, ಪಶ್ಚಿಮ ಬಂಗಾಳದಲ್ಲಿ ವಿರೋಧ ವ್ಯಕ್ತ ಆಗಿತ್ತು. ಪ್ರತಿಭಟನೆಗಳು ನಡೆದಿದ್ವು. 2016ರಲ್ಲಿ ಮೊದಲ ನೀಟ್ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಮೊದಲ 3 ವರ್ಷ ಈ ಪರೀಕ್ಷೆಗಳನ್ನ CBSE ನಡೆಸ್ತಾ ಇತ್ತು. 2019ರಿಂದ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ NTA ಈ ಒಂದು ಪರೀಕ್ಷೆಗಳನ್ನ ನಡೆಸುವಂತ ಜವಾಬ್ದಾರಿಯನ್ನ ತೆಗೆದುಕೊಳ್ತು. ಇದು ಉನ್ನತ ಶಿಕ್ಷಣ ಖಾತೆ ಅಡಿಯಲ್ಲಿ ಬರುವಂತಹ ಸ್ವಾಯತ್ತ ಸಂಸ್ಥೆ. ಪರೀಕ್ಷೆಗಳಲ್ಲಿ ಪಾರದರ್ಶಕ ತರೋದಿಕ್ಕೆ ಇದ್ರ ಮೂಲಕ ಸಾಧ್ಯ ಅಂತೆಲ್ಲ ಬಿಂಬಿಸಲಾಗಿತ್ತು. ಆದ್ರೆ ಅದಿದೆಲ್ಲನೂ ಉಲ್ಟಾ.
ಇವತ್ತು ದೇಶಾದ್ಯಂತ ಜನ NTA ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಹುಲ್ ಗಾಂಧಿ, ಸಂಜಯ್ ಸಿಂಗ್, ಅಖಿಲೇಶ್ ಯಾದವ್, MK Stalin ಹೀಗೆ ಎಲ್ಲ ಘಟಾನುಘಟಿ ವಿಪಕ್ಷ ನಾಯಕರುಗಳು ಇದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಶಿಕ್ಷಣ ಸಚಿವರಾಗಿರುವಂತಹ ಧರ್ಮೇಂದ್ರ ಪ್ರಧಾನ್ ಮೋದಿ ಗುಣಗಾನದಲ್ಲಿ ನಿರತರಾಗ್ಬಿಟ್ಟಿದ್ದಾರೆ. ಅವ್ರ ಎಕ್ಸ್ ಖಾತೆಯಲ್ಲಿ ಬರೀ ಮೋದಿ ಮೋದಿ ಮೋದಿ. ಆದ್ರೆ ನೀಟ್ ಹಗರಣದ ಬಗ್ಗೆ ಏನಂದ್ರೆ ಏನೂ ಇಲ್ಲ. ಅದು ಹೋಗ್ಲಿ, ಶಿಕ್ಷಣ ಸಂಬಂಧಿತ ಪೋಸ್ಟ್ಗಳು ಕೂಡ ಅದರಲ್ಲಿಲ್ಲ. ಇಲ್ಲಿಯವರೆಗೂ NTAನ್ನೇ ಸಮರ್ಥನೆ ಮಾಡ್ಕೊಂಡು ಬಂದಿದ್ದಂಥ ಇದೇ ಧರ್ಮೇಂದ್ರ ಪ್ರಧಾನ್ ಈಗ ದೇಶಾದ್ಯಂತ ಇದು ದೊಡ್ಡ ಪ್ರತಿಭಟನೆಗೆ ಕಾರಣ ಆದ ಬಳಿಕ NTA ಅಧಿಕಾರಿಗಳು ಹಗರಣದಲ್ಲಿ ಭಾಗಿಯಾಗಿದ್ರೆ ಕ್ರಮವನ್ನು ಎದುರಿಸಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಗದಿಪಡಿಸಿದ್ದಕ್ಕಿಂತ ಕಡಿಮೆ ಸಮಯ ಕೊಡಲಾದಂಥ ಹಿನ್ನೆಲೆಯಲ್ಲಿ ಕೆಲ ವಿದ್ಯಾರ್ಥಿಗಳಿಗೆ ಅದಕ್ಕೆ ಪರ್ಯಾಯವಾಗಿ ಗ್ರೇಸ್ ಮಾರ್ಕ್ ಅನ್ನು ಕೊಡಲಾಗಿತ್ತು. ಆದ್ರೆ ಈಗ ಗ್ರೇಸ್ ಮಾರ್ಕ್ ರದ್ದಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ 1563 ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆಯನ್ನು ನಡೆಸಬೇಕಾಗಿದೆ. 25 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕಾಗಿದೆ ಹೊರತು ಇಲ್ಲಿಯೂ ಕೂಡ ರಾಜಕೀಯ ಮಾಡೋದಲ್ಲ. ಎಲ್ಲದರಲ್ಲೂ ರಾಜಕೀಯವನ್ನೇ ತಂದ್ರೆ ಹೇಗೆ? ಏನೂ ನಡೆದಿಲ್ಲ, ಹಗರಣನೇ ಆಗಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದ್ರೆ ಬಿಜೆಪಿ ಆಡಳಿತ ಇರುವಂತಹ 3 ರಾಜ್ಯಗಳಲ್ಲಿ ಕೇಸ್ ದಾಖಲಾಗಿರೋದು, ಬಂಧನ ಆಗಿರೋದು ಏನ್ ಹಾಗಾದ್ರೆ? ಈ ಹಿನ್ನೆಲೆಯಲ್ಲಿ ಕೇಳಬಹುದಾದಂತಹ ಕೆಲವು ಪ್ರಶ್ನೆಗಳೇನಂದ್ರೆ, ಮೊದಲನೇದಾಗಿ ಬಿಹಾರದಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ಕೆಲವು ಕಡೆ ಮೊದಲೇ ಪ್ರಶ್ನೆ ಪತ್ರಿಕೆ ಪಡೆಯೋದಕ್ಕೆ MBBS seat ಆಕಾಂಕ್ಷಿಗಳು ಪ್ರಶ್ನೆ ಪತ್ರಿಕೆಗಾಗಿ 30ರಿಂದ 50 ಲಕ್ಷದವರೆಗೆ ಹಣ ಕೊಟ್ಟಿದ್ದಾರೆ ಅನ್ನಲಾದಂತಹ ಹಗರಣದ ಬಗ್ಗೆ ಪಾಟ್ನಾ ಪೊಲೀಸರು ತನಿಖೆ ನಡೆಸ್ತಾ ಇರೋದು ಸುಳ್ಳಲ್ವಾ? ಸರ್ಕಾರ ಹೇಳ್ತಾ ಇರುವ ಪ್ರಕಾರ ಹಗರಣನೇ ನಡೆದಿಲ್ಲ ಅನ್ನೋದಾಗಿದ್ರೆ ಬಿಹಾರ ಪೊಲೀಸರು ತನಿಖೆ ನಡೆಸ್ತಾ ಇರೋದು ಯಾಕೆ? ಇನ್ನು ಎರಡನೇದಾಗಿ, ಬಿಹಾರದಲ್ಲಿನೇ ಪ್ರಶ್ನೆ ಪತ್ರಿಕೆಗಳು ಪರೀಕ್ಷೆಯ ಮುಂಚಿನ ದಿನ ಟೆಲಿಗ್ರಾಮ್ ಚಾನೆಲ್ನಲ್ಲಿ ಸೋರಿಕೆ ಆದಂತ ಹಿನ್ನೆಲೆಯಲ್ಲಿ ಈ ಇಡೀ ಜಾಲದ ಕೆಲವರನ್ನ ಪೊಲೀಸರು ಅರೆಸ್ಟ್ ಮಾಡಿರೋದು ಸುಳ್ಳ? ಇದು ತನಿಖೆಗೆ ಅರ್ಹವಾದಂತ ಸಂಗತಿ ಅಲ್ವಾ? ಇನ್ನು ಮೂರನೇದಾಗಿ, ಗುಜರಾತ್ನ ಗೋಧ್ರಾದಲ್ಲಿಯೂ ಕೂಡ ನೀಟ್ ಹಗರಣ ಬಯಲಾಗಿದ್ದು ಅಲ್ಲಿ ಕೋಚಿಂಗ್ ಸೆಂಟರ್ ನಡೆಸ್ತಾ ಇರುವವರು, ಶಿಕ್ಷಕರು ಮತ್ತಿತರರು ಭಾಗಿಯಾಗಿರೋದು, 12 ಕೋಟಿಗೂ ಅಧಿಕ ಮೊತ್ತದ ಹಣ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಆರೋಪಿಗಳ ನಡುವೆ ವಿನಿಮಯ ಆಗಿರೋದ್ರ ಕುರಿತು ಕೇಳಿ ಬರ್ತಾ ಇರುವಂತಹ ಆರೋಪಗಳು ಸುಳ್ಳ? ಅಲ್ಲಿ ತನಿಖೆ ನಡೀತಾ ಇಲ್ವಾ? ಇನ್ನು ನಾಲ್ಕನೇದಾಗಿ, ಅದು ಹೇಗೆ 67 ಮಂದಿ 720ಕ್ಕೆ 720 ಪೂರ್ಣಾಂಕವನ್ನು ಪಡೆದು ಟಾಪರ್ ಆಗ್ತಾರೆ? 2023ರಲ್ಲಿ ಟಾಪರ್ಗಳು ಇಬ್ರು ಮಾತ್ರ ಇದ್ರು. 2022ರಲ್ಲಂತೂ ಯಾರೊಬ್ರು ಕೂಡ 720ಕ್ಕೆ 720 ಅಂಕ ಪಡೆದೇ ಇರಲಿಲ್ಲ. 2021ರಲ್ಲಿ 3 ಮಾತ್ರ ಪೂರ್ಣ ಅಂಕವನ್ನ ಪಡೆದಿದ್ರು. ಈ ರೀತಿ ಎರಡೋ ಮೂರೋ ಜನ ಮಾತ್ರ ಪಡಿತಾ ಇದ್ದಂಥ ಈ ಪೂರ್ಣ ಅಂಕವನ್ನ ಈ ಬಾರಿ ಒಮ್ಮೆಲೆ 67 ಮಂದಿ ಪಡೆಯೋದು ಹೇಗೆ ಸಾಧ್ಯ ಆಯ್ತು? ಇದು ಅನುಮಾನ ಕೆಡೆ ಮಾಡುವಂತ ವಿಷಯ ಅಲ್ವಾ? ತನಿಖೆ ಮಾಡಬೇಕಾದ ವಿಚಾರ ಅಂತ ಸರ್ಕಾರಕ್ಕೆ ಅನ್ನಿಸ್ಲೇ ಇಲ್ವಾ? ಬಹದ್ದೂರ್ಗಢದ ಒಂದೇ ತರಬೇತಿ ಕೇಂದ್ರದ 6 ವಿದ್ಯಾರ್ಥಿಗಳು ಕೂಡ ಈ ಟಾಪರ್ಗಳ ಪಟ್ಟಿಯಲ್ಲಿದ್ದಾರೆ. ಗ್ರೇಸ್ ಮಾರ್ಕ್ ಕೊಡಲಾದಂಥ 44 ಮಂದಿಯಲ್ಲಿ ಈ 6 ಮಂದಿ ಕೂಡ ಇದ್ರು ಅನ್ನೋದು ತನಿಖೆ ಮಾಡಬೇಕಾದಂಥ ವಿಚಾರವಾಗಿತ್ತಲ್ವಾ? ಈಗೇನು ಸುಪ್ರೀಂ ಕೋರ್ಟ್ ಮರುಪರೀಕ್ಷೆಗೆ ಆದೇಶ ನೀಡಿದೆ. ಆದ್ರೆ ಇಂಥದ್ದೊಂದು ವಿಚಾರ ತಿಳಿದು ಬಂದಾಗ ಇಲ್ಲೇನೋ ನಡೆದಿರ್ಬೇಕಲ್ವೇ ಅನ್ನುವಂಥ ಒಂದು ಅನುಮಾನ ಸರ್ಕಾರಕ್ಕೆ ಯಾಕೆ ಬಾರದೆ ಉಳಿತು?
ದೇಶದಲ್ಲಿ ನೌಕರಿ ಸಿಗೋದೇ ಕಷ್ಟ ಆಗಿದೆ. ಈಗ ಯುವಕರು ಹತಾಶರಾಗಿದ್ದಾರೆ ಮತ್ತು ಅವರಲ್ಲಿ ಅನೇಕರು ಪ್ರಶ್ನೆ ಪತ್ರಿಕೆ ಸೋರಿಕೆಯ ಬಲಿಪಶುಗಳು. ಒಮ್ಮೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯಿತು ಅಂತ ಅಂದ್ರೆ ನೇಮಕಾತಿ ಪ್ರಕ್ರಿಯೆನೇ ಸರ್ಕಾರ ನಿಲ್ಲಿಸ್ಬಿಡುತ್ತೆ. ಆಮೇಲೆ ಮತ್ತೆ ಆ ಇಡೀ ಪ್ರಕ್ರಿಯೆಗೆ ಎಷ್ಟೋ ಸಮಯ ಹಿಡಿಯುತ್ತೆ. ಕೆಲಸಕ್ಕಾಗಿ ಕಾಯುವಂಥ ಯುವಕರೆದುರು ಉಳಿಯೋದು ಹತಾಶೆ ಮಾತ್ರ. ವರದಿಯೊಂದರ ಪ್ರಕಾರ ಕಳೆದ ಕೆಲವು ವರ್ಷಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಬಾಧಿತರಾಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 1.1 ಕೋಟಿಗೂ ಹೆಚ್ಚು. ಕಳೆದ 7 ವರ್ಷಗಳಲ್ಲಿ ದೇಶದಲ್ಲಿ ಏನಿಲ್ಲ ಅಂತ ಅಂದ್ರೂ 70 ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗಿವೆ. ಈಗ ಪ್ರತಿಷ್ಠಿತ ವೈದ್ಯಕೀಯ ಸೀಟುಗಳ ಪ್ರವೇಶ ಪರೀಕ್ಷೆಯಲ್ಲೇ ಗೋಲ್ಮಾಲ್ ನಡೆದಿದೆ ಅನ್ನುವಂಥ ಆರೋಪ ಬಂದಿದೆ. ಹೀಗಾದ್ರೆ ಆ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದ ಕತೆ ಏನು? ಕೋಟಿಗಟ್ಟಲೆ ಮತದಾರರಿರುವಂಥ ದೇಶದಲ್ಲಿ ಚುನಾವಣೆಗಳನ್ನ ವ್ಯವಸ್ಥಿತವಾಗಿ ನಡೆಸೋದು ಸಾಧ್ಯ ಇದೆ ಅಂತಂದ್ರೆ ಪರೀಕ್ಷೆಗಳನ್ನ ಯಾಕೆ ಇಂಥ ಹಗರಣಗಳಿಗೆ ಎಡೆ ಇಲ್ಲದಂತೆ ನಡೆಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಇದೆಲ್ಲದಕ್ಕೂ ಸರ್ಕಾರ ರಾಜಕೀಯಗೊಳಿಸದೆ ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. ಈ ಗಂಭೀರ ಸಮಸ್ಯೆಯನ್ನ ಬಗೆಹರಿಸೋದ್ರ ಕಡೆಗೆ ಗಂಭೀರವಾಗಿ ಗಮನ ಹರಿಸಬೇಕಾಗಿದೆ. ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಇಳಿದ ತಕ್ಷಣ ಅದರ ಹಿಂದೆ ರಾಜಕೀಯ ಇದೆ ಅಂತ ಆರೋಪಿಸುವಂತಹ ಸರ್ಕಾರ ಅದು ರಾಜಕೀಯ ಪ್ರೇರಿತ ಅಲ್ಲ, ಅದು ನೊಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು ವ್ಯಕ್ತಪಡಿಸ್ತಾ ಇರುವಂತಹ ಆಕ್ರೋಶ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅಗತ್ಯ ಇದೆ. ವಾಸ್ತವಕ್ಕೆ ಸರ್ಕಾರ ತೆರೆದುಕೊಳ್ಳದೇ ಇದ್ರೆ ಅದಕ್ಕೆ ಅದರಲ್ಲಿ ರಾಜಕೀಯವನ್ನ ಕಾಣೋದ್ರಲ್ಲಿನೇ ಆಸಕ್ತಿ ಮತ್ತು ಬಗೆಹರಿಸುವಂತ ಉದ್ದೇಶ ಇಲ್ಲ ಅನ್ನೋದೇ ಇಲ್ಲಿ ಸ್ಪಷ್ಟ ಆಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳನ್ನಾಗ್ಲಿ ಅಥವಾ ಪ್ರಶ್ನೆ ಎತ್ತಿದವರನ್ನಾಗ್ಲಿ ಟಾರ್ಗೆಟ್ ಮಾಡೋದಲ್ಲ, ಬದಲಾಗಿ ಇಂಥ ಪ್ರಮುಖ ಪರೀಕ್ಷೆಗಳನ್ನ ನಡೆಸುವಲ್ಲಿ ಇರುವಂತಹ ಸಮಸ್ಯೆಗೆ ನಿಜವಾದ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸರ್ಕಾರ ಪ್ರಯತ್ನ ಪಡಬೇಕಾಗಿದೆ.
ನೀಟ್ ಹಗರಣದ ಬಗ್ಗೆ ಎನ್ಟಿಎಗೆ ಚಾಟಿ ಬೀಸಿರುವ ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ 0.001% ಕಡೆಗಣೆ ಆಗಿದ್ರು ಅದನ್ನ ಸಮಗ್ರವಾಗಿ ಪರಿಹರಿಸಬೇಕು ಅಂತ ಸೂಚನೆ ನೀಡಿದೆ. ವ್ಯವಸ್ಥೆಗೆ ಮೋಸ ಮಾಡಿದ ವ್ಯಕ್ತಿ ವೈದ್ಯನಾಗೋದನ್ನ ಕಲ್ಪಿಸಿಕೊಳ್ಳಿ, ಅಂತಹ ವ್ಯಕ್ತಿ ಸಮಾಜ ಮತ್ತು ವ್ಯವಸ್ಥೆಗೆ ಮಾರಕ. ನೀಟ್ ಪರೀಕ್ಷೆಗೆ ಮಕ್ಕಳು ತುಂಬಾ ಕಷ್ಟಪಟ್ಟು ಓದ್ತಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.